ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳ್ಳುಳ್ಳಿ ಸುಳಿಯೋದಕ್ಕೆ ತುಂಬ ಕಷ್ಟ ಆಗ್ತಿದೆಯಾ? ಯಾಕೆ ಚಿಂತೆ ಮಾಡ್ತೀರಾ? ಬನ್ನಿ ನಾನು ಅದಕ್ಕೊಂದು ಉಪಾಯ ತಿಳಿಸ್ತೀನಿ. ಏನಪ್ಪ ಅದು ಉಪಾಯ ಅಂತ ಅಂದರೆ ನೋಡಿ, ಬೆಳ್ಳುಳ್ಳಿ ಗೆಡ್ಡೆ ಇರುತ್ತಲ್ಲ, ಆ ಗೆಡ್ಡೆನ ಸುಳಿಯೋದಕ್ಕೆ ಕಷ್ಟ, ಮತ್ತು ಬೆಳ್ಳುಳ್ಳಿ ಸಿಪ್ಪೆನೂ ಸಪ್ರೇಟ್ ಸಪ್ರೇಟ್ ಮಾಡೋದಕ್ಕೂ ಕಷ್ಟ ಅನ್ನೋದಾದರೆ ನೋಡಿ, ಈಗ ಒಂದು ಕವರ್ ಇರುತ್ತೆ ನೋಡಿ, ಉಪ್ಪಿನ ಕವರು ಅಥವಾ ಒಂದು ಕುರ್ಕುರೆ ಪ್ಯಾಕೆಟೋ ಯಾವುದಾದ್ರೂ ಇರುತ್ತಲ್ಲ, ಅದರೊಳಗಡೆ ಈ ಥರ ಬೆಳ್ಳುಳ್ಳಿ ಗೆಡ್ಡೆಗಳನ್ನ ಹಾಕ್ಬಿಟ್ಟು ಒಂದು ಲಟ್ಟಣಿಗೆನಲ್ಲಿ ತಗೊಂಡು ಈ ಥರ ಹಿಂಗೆ ಪ್ರೆಸ್ ಮಾಡಿ ಸಾಕು. ಆ ಬೆಳ್ಳುಳ್ಳಿ ಗೆಡ್ಡೆ ಎಲ್ಲ ಇಲುಕ್ ಥರ ಆಗುತ್ತೆ, ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಆವಾಗ ನಾವು ಅದನ್ನು ಬಿಡಿಸ್ಕೋಬೋದು, ಮತ್ತು ಸಪ್ರೇಟು ಆಗುತ್ತೆ. ಸಡನ್ನಾಗಿ ಏನಾದರೂ ಮಾಡ್ಕೋಬೇಕಾದಾಗ ಈ ಥರ ಆಗುತ್ತೆ, ಮಾಡ್ಕೋಬೋದು. ಅಂದರೆ ನಾನು ಇದರಲ್ಲಿ ಎರಡು ಥರ ತೋರಿಸಿದ್ದೀನಿ ನೋಡಿ, ಈ ಥರ ಒಂದು ಮಾಡ್ಕೊಬೋದು, ಇಲ್ಲಾಂದರೆ ನಾವು ಕೈನಲ್ಲೇ ಬಿಡಿಸ್ಕೊಬೋದು. ಇನ್ನು ನಾವು ಜಾಸ್ತಿ ಬೆಳ್ಳುಳ್ಳಿ ಸಿಪ್ಪೆನ ತೆಗಿಬೇಕು ಅಂದಾಗ ಕೈ ಬೆರಳೆಲ್ಲ ನೋವು ಬರುತ್ತೆ, ಮಗು ಮತ್ತು ಉಗುರು ಕಣ್ಣೆಲ್ಲ ನೋವು ಬರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ಅಂದರೆ, ಈ ಥರ ಗೆಡ್ಡೆ ಎಲ್ಲನೂ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ನೋಡಿ ಈ ಥರ ಎಲ್ಲ ಬಿಡಿಸಿ ಇಟ್ಕೋಬೇಕು. ಬಿಡಿಸಿ ಇಟ್ಕೊಂಡು ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೂ ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೂ ಸಾಕು. ಎಣ್ಣೆ ಹಾಕ್ಕೊಂಡು ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಇದನ್ನು ನೀವು ಬಿಸಿಲಲ್ಲಾದ್ರೂ ಇಡ್ಬೋದು, ಇಲ್ಲ ನೀವು ಸ್ಟವ್ ಮೇಲಾದರೂ ಇಡ್ಬೋದು. ಸ್ಟವ್ ಮೇಲೆ ಅಂತ ಅಂದರೆ ನೀವು ಡೈರೆಕ್ಟಾಗಿ ಸ್ಟವ್ ಮೇಲೆ ಇಡೋಂಗಿಲ್ಲ. ಅದು ಏನಾದರೂ ಅನ್ನ ಮಾಡ್ತಿರ್ತೀರೋ ಅಥವಾ ಸಾಂಬಾರು ಮಾಡ್ತಿರ್ತೀರೋ ಆ ಥರ ಆ ಸಾಂಬಾರು ತಪ್ಪಲೆ ಮೇಲೋ ಅನ್ನದ ತಪ್ಪಲೆ ಮೇಲೋ ಇಟ್ಟರೆ ಇದು ಬಿಸಿ ಆಗುತ್ತೆ. ಬಿಸಿ ಆದಾಗ ಅದು ಪಟಪಟ ಅಂತ ಸಿಡಿಯುತ್ತೆ. ಆ ಪಟಪಟ ಅಂತ ಸಿಡಿದಾಗ ಅದು ಸಿಪ್ಪೆ ಎಲ್ಲ ಬಿಟ್ಕೊಳುತ್ತೆ ನೋಡಿ. ಕೈನಲ್ಲಿ ನಾನು ಈ ಥರ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು ನೋಡಿ, ಎಷ್ಟು ಸಿಪ್ಪೆ ಎಲ್ಲ ಬಿಟ್ಕೊಂತು. ಈ ಥರ ನಾವು ಆರಾಮಾಗಿ ಸಿಪ್ಪೆ ಎಲ್ಲ ಬಿಡಿಸ್ಕೋಬೋದು. ಈಗ ಕೈ ಬೆಳ್ಳುಳ್ಳಿ ಬಿಡಿಸಬೇಕಾದ್ರೆ ಕೈಯೆಲ್ಲ ನೋವು ಬರುತ್ತೆ, ಉಗುರು ಕಣ್ಣೆಲ್ಲ ನೋವು ಬರುತ್ತೆ. ಎಷ್ಟು ಅಂದರೆ ಏನು ಕೆಲಸನೇ ಮಾಡೋಕ್ಕಾಗೋದಿಲ್ಲ, ಅದು ಉಗುರು ಕಣ್ಣು ನೋವು ಬಂದಾಗ ಆ ಥರ ಆಗುತ್ತೆ. ಈ ಥರ ಸಿಂಪಲ್ಲಾಗಿ ನಾವು ಮಾಡೋದ್ರಿಂದ ಕೆಜಿಗಟ್ಟಲೆ ನಾವು ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಕೋಬೋದು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋರಿಗಂತೂ ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ಇದೇ ಥರನೇ ಮಾಡೋದು ನೋಡಿ, ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ನೋಡಿ. ಕೈಯಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೇ ಸಾಕು ನೋಡಿ, ನೀವೇ ನೋಡ್ತಾ ಇರ್ಬೋದು ಕಣ್ಣಾರೆ ನೋಡಿ. ನಾನು ಬಿಸಿಲಲ್ಲಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಬಿಸಿಲಲ್ಲಿ ಇಟ್ಟಿದ್ದೀನಿ ನಾನು. ಬಿಸಿಲಲ್ಲಿಟ್ಟು ನೋಡಿ ಇವಾಗ ನಾನು ತಂದಿದ್ದೀನಿ ಒಳಗಡೆ. ತಂದು ಈ ಥರ ಒಂದು ಟವಲೋ ಅಥವಾ ಯಾವುದಾದ್ರೂ ಒಂದು ಹಳೆ ಬಟ್ಟೆ, ಒಂದು ಕಾಟನ್ ನೈಟಿ ಇರುತ್ತಲ್ಲ ಅದು ಯಾವುದಾದ್ರೂ ಸರಿ ಒಂದು ವೇಸ್ಟುದು ತಗೊಂಡು ಈ ಥರ ಸುತ್ಕೋಬೇಕು. ಸುತ್ಕೊಂಡು ನಾವು ಅದನ್ನು ಕೈಯಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೇ ಸಾಕು, ಎಷ್ಟು ಚೆನ್ನಾಗಿ ಬಿಟ್ಕೊಳುತ್ತೆ ಸಿಪ್ಪೆ ಎಲ್ಲ ಅಂದರೆ ಒಂಥರ ಮ್ಯಾಜಿಕ್ ಥರನೇ ಆಗುತ್ತೆ ಇದು. ಅಷ್ಟು ಚೆನ್ನಾಗಿ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ ನೋಡಿ. ಸುಮ್ಮನೆ ಈ ಥರ ಹಿಂಗೆ ಪ್ರೆಸ್ ಮಾಡಿ ಸಾಕು, ಒಂದು ಕೈಯಲ್ಲಿ ಗುದ್ದೋ ಥರ, ಮತ್ತು ಹಿಂಗೆ ಕೈಯಲ್ಲಿ ಈಗ ಬಟ್ಟೆ ಎಲ್ಲ ಉಜ್ಜುತ್ತೀವಲ್ಲ ಆ ಥರ ಹಿಂಗೆ ಉಜ್ಜಿದ್ರೇ ಸಾಕು, ಅಷ್ಟು ನೀಟಾಗಿ ಎಲ್ಲ ಸಿಪ್ಪೆ ಸಿಪ್ಪೆ ಸಪ್ರೇಟು ಮತ್ತು ಬೆಳ್ಳುಳ್ಳಿ ಪಪ್ಪು ಸಪ್ರೇಟು ಈ ಥರ ಆಗಿರುತ್ತೆ ನೋಡಿ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಎಲ್ಲ ಸಿಪ್ಪೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೊರಗಡೆ ಬಂದಿದೆ. ಈ ಥರ ಮಾಡ್ಕೋಬೇಕು ನಾವು. ಯಾಕೆ ಅಂದರೆ ಸುಮ್ಮನೆ ನಾವು ಕೈನ ಉಸ್ಕೊಳೋ ಬದಲು ಈ ಥರ ಆರಾಮಾಗಿ ಮಾಡ್ಕೊಳೋದ್ರಿಂದ ನಾವು ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು ಈ ಥರ ಮಾಡಿಕೊಂಡು. ನೋಡಿ, ನಾನೆಲ್ಲ ಪಪ್ಪೆಲ್ಲನೂ ಸಪ್ರೇಟ್ ಮಾಡ್ತಾಯಿದ್ದೀನಿ ನೋಡಿ. ಆರಾಮಾಗೆ ಈ ಥರ ಬಿಡಿಸಿ ಇಟ್ಕೋಬೋದು ನಾವು. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕು ಅಂತ ಈ ಬೆಳ್ಳುಳ್ಳಿ ಸುಳಿ ಬಿಡಿಸ್ತಾ ಇರ್ತೀವಿ, ಆಗ ಉಗುರು ಕಣ್ಣೆಲ್ಲ ನೋವು ಬರುತ್ತೆ. ಅವಾಗ ಏನು ಮಾಡಬೇಕು ನಾವು, ಈ ಥರ ಐಡಿಯಾ ಮಾಡ್ಕೋಬೇಕು. ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ಜಾಸ್ತಿನೇ ಬೆಳ್ಳುಳ್ಳಿ ಬೇಕು, ಅದಕ್ಕೋಸ್ಕರ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ನಾನೆಲ್ಲ ರೆಡಿ ಮಾಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಬಿಟ್ಕೊಂಡಿದೆ ಅಂತ ನೋಡಿ, ನೀವೇ ನೋಡ್ತಾ ಇರ್ಬೋದು. ಒಂದು ಅರ್ಧ ಕೆ ಜಿಯಷ್ಟು ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಾಗಿತ್ತು, ಅದಕ್ಕೆ ಅಂತಲೇ ನಾನು ಈ ಟಿಪ್ಸು ಉಪಯೋಗಿಸಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿರೋದು ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.